ಓಂ ದ್ರಾಮ್ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಶುಭ ದಿನದಲ್ಲಿ ನಿಮಗೆ ಬಹಳ ವಿಶೇಷ, ಇವತ್ತು ಚತುರ್ದಶಿ ಬುಧವಾರ ಬಂದಿದೆ. ಹಾಗೆ ನಾಳೆ ಗುರುಪೌರ್ಣಿಮಾ ಮಹೋತ್ಸವ, ನಿಮಗೆಲ್ಲ ಗೊತ್ತಿರುವಂತಹ ವಿಶೇಷವಾದ ಶುಭ ಸಂದರ್ಭ, ಸದ್ಗುರು ದತ್ತಾತ್ರೇಯರ ಸೇವೆಯನ್ನು ಮಾಡುವಂತಹ ಶುಭ ಸಂದರ್ಭ. ನಾನು ಹಿಂದಿನ ಸಂಚಿಕೆಯಲ್ಲಿ ಕೂಡ ಸಾಕಷ್ಟು ವಿಚಾರವನ್ನು ತಿಳಿಸಿದ್ದೆ. ಪ್ರಾತಃ ಕಾಲ ಮೂರು ಗಂಟೆ ಮೂರುವರೆ ಗಂಟೆಗೆ ಸರಿಯಾಗಿ ಔದುಂಬರ ಸಾನ್ನಿಧ್ಯ, ಮೂಲ ಸಾನ್ನಿಧ್ಯದಲ್ಲಿ ಸದ್ಗುರು ದತ್ತಾತ್ರೇಯರಿಗೆ ಮಾನಸ ಪೂಜಾ ಕೈಂಕರ್ಯ, ಅದಾದ ನಂತರ ಕಾಕಡಾರತಿ ನಡೆಯುತ್ತೆ. ಸದ್ಗುರು ದತ್ತಾತ್ರೇಯರು ಸ್ಫಟಿಕ ಶಿಲಾ ಮೂರ್ತಿಗೆ ಬಹಳ ವಿಶೇಷವಾದ ಫಲ ಪಂಚಾಮೃತ ಪುರಸ್ಸರ ಏಕವಾರ ರುದ್ರಾಭಿಷೇಕ, ಆ ನಂತರ ಗುರುಪಾದುಕಾ ಪೂಜೆ, ಶಿರಡಿ ಸಾಯಿನಾಥರಿಗೆ ಕ್ಷೀರಾಭಿಷೇಕ. ಬಂದಂತಹ ಎಲ್ಲ ಭಕ್ತರು ಕೂಡ ಶಿರಡಿ ಸಾಯಿನಾಥರ ಮೂರ್ತಿಗೆ, ದತ್ತ ಪಾದುಕೆಗಳಿಗೆ ಸ್ವಹಸ್ತದಿಂದ ಅಭಿಷೇಕ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಕಲ್ಪಿಸಲಾಗಿರುತ್ತೆ. ಅದರ ಜೊತೆಯಲ್ಲಿ ದತ್ತಾತ್ರೇಯ ಮೂಲಮಂತ್ರ ಹೋಮ ಬಹಳ ವಿಶೇಷ. ನಾಳೆ ಈ ಹೋಮದ ಫಲವಾಗಿ ನಮ್ಮಲ್ಲಿರತಕ್ಕಂತಹ ಎಲ್ಲ ರೀತಿಯಾದ ಪಿತೃದೋಷಗಳನ್ನ ಗುರುನಾಥರು ನಿವಾರಣೆ ಮಾಡ್ತಾರೆ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಎಷ್ಟೋ ಜನ ಇದರ ಲಾಭವನ್ನು ಪಡ್ಕೊಂಡಿದ್ದೀರಿ. ಎಲ್ಲರೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ನಾನು ಪ್ರತಿ ಪೌರ್ಣಮಿಯಲ್ಲಿ ಕೂಡ ನಮ್ಮ ಗುರುನಾಥರ ಆಜ್ಞಾನುಸಾರ ದತ್ತಾತ್ರೇಯ ಮೂಲಮಂತ್ರ ಹೋಮದ ಆಚರಣೆಯನ್ನು ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ವಿಶೇಷವಾಗಿ ಗುರುಪೌರ್ಣಿಮಾ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ದತ್ತಾತ್ರೇಯ ಮೂಲಮಂತ್ರ ಹೋಮ ನಡೆಯುತ್ತೆ. ಯಾರು ಸೇವೆಯನ್ನ ತಗೊಳ್ತೀರಿ, ಸೇವೆಯಲ್ಲಿ ಭಾಗವಹಿಸ್ತೀರಿ, ಅವರಿಗೆ ಬೆಳ್ಳಿಯ ಪಾದುಕೆ, ದತ್ತ ಪಾದುಕೆಯ ಪ್ರಸಾದವನ್ನು ಕೂಡ ಕೊಡ್ತಾ ಇದ್ದೀವಿ. ಹಾಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದ ಹಾಗೆ ದತ್ತನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಭಿಕ್ಷೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಅಂತ ಮನೆ ಮನೆಗೆ ಭಿಕ್ಷೆಗೆ ತೆರಳಿ ಅವರ ಸಂಕಷ್ಟಗಳನ್ನು ನಿವಾರಣೆ ಮಾಡಿರೋದನ್ನ ಗುರುಚರಿತ್ರೆಯಲ್ಲಿ ಅನೇಕ ಬಾರಿ ಉಲ್ಲೇಖವನ್ನು ಮಾಡಿದ್ದಾರೆ. ಅಂತಹ ದತ್ತನಿಗೆ ಗುರುಪೌರ್ಣಿಮೆಯ ದಿನ ಬಹಳ ವಿಶೇಷವಾಗಿ ಭಿಕ್ಷೆಯನ್ನು ತರುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ದತ್ತನ ಪ್ರಸಾದ ಮಧುಕರಿ ಸೇವೆ ಅಂತ ಅನ್ನ ಪ್ರಸಾದವನ್ನ ಗುರುದೇವ ದತ್ತ ಅಂತ ಹೇಳಿ ಸ್ವೀಕಾರ ಮಾಡುವಂತಹದ್ದಿರುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಾಳೆಯ ಒಂದು ಗುರುಪೌರ್ಣಿಮಾ ಮಹೋತ್ಸವದ ಸೇವಾ ಕೈಂಕರ್ಯ. ಬರೋರೆಲ್ಲರೂ ಏನ್ ಮಾಡ್ಬೇಕಪ್ಪ, ಹೇಗ್ ಬರ್ಬೇಕಪ್ಪ ಅಂದ್ರೆ, ಇವತ್ತೇ ನಿಮ್ಮ ಮನೆಯಲ್ಲಿ ನಿಮ್ಮ ಕೈಲಾದ ದವಸ ಧಾನ್ಯಗಳನ್ನ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ಕಾಳುಗಳು, ಏನು ನಿಮ್ಮ ಶಕ್ತಿ ಇರುತ್ತೋ ಅದನ್ನು ಇವತ್ತೇ ತಂದಿಟ್ಕೊಳ್ಳಿ. ನಾಳೆ ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ಏನಾದರೂ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡಿ, ಬರೀ ತಲೆಗೆ ಸ್ನಾನ ಮಾಡಬಾರದು. ಸ್ನಾನ ಮಾಡಿ ಆ ನಂತರ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ದೇವರ ಮುಂದೆ ಕೂತು ಒಂದು ಬಿಳಿ ವಸ್ತ್ರದಲ್ಲಿ ಈ ಭಿಕ್ಷೆ ಎಲ್ಲವನ್ನು ಕೂಡ ಹಾಕಿ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿ ಕರ್ಪೂರವನ್ನು ಹಚ್ಚಿ ಗಂಟು ಕಟ್ಟಬೇಕು. ಆ ಗಂಟನ್ನ ಒಂದು ಸಲ ಕೈಯಲ್ಲಿ ಹಿಡಿದ ಮೇಲೆ ಮನೇಲಿ ತಿರ್ಗಾ ಇಡಬಾರ್ದು. ಇದು ಬಹಳ ಮುಖ್ಯ. ಇದನ್ನ ತಗೊಂಡು ಇದರ ಜೊತೆಯಲ್ಲಿ ನೂರ ಎಂಟು ನಾಣ್ಯಗಳು, ನೂರ ಹದಿನಾರು ಸಂಖ್ಯೆಯಲ್ಲಿ ನಾಳೆ ಬಹಳ ವಿಶೇಷ. ನೂರ ಹದಿನಾರು ರೂಪಾಯಿ, ಅದರ ಜೊತೆಯಲ್ಲಿ ನೀವು ಸಾವಿರ ರೂಪಾಯಿ ಕೊಡ್ತೀರೋ, ಎರಡು ಸಾವಿರ ಕೊಡ್ತೀರೋ, ಐದು ಸಾವಿರ ಕೊಡ್ತೀರೋ, ಅದು ನಿಮ್ಮ ಶಕ್ತಿ. ನೂರ ಹದಿನಾರು ಸಂಖ್ಯೆಯಲ್ಲಿ ಕಾಣಿಕೆ, ಎರಡು ತೆಂಗಿನಕಾಯಿ ಮತ್ತು ತಾಂಬೂಲ, ವೀಳ್ಯದೆಲೆ ಅಡಿಕೆ. ಒಂದು ತೆಂಗಿನಕಾಯಿಗೆ ಎರಡು ತೆಂಗಿನಕಾಯಿಗೂ ಸೇರಿ ಒಂದು ಅಡಿಕೆಲೆ ಇಡೋದಲ್ಲ, ಎರಡು ತೆಂಗಿನಕಾಯಿಗಳಿಗೂ ಬೇರೆ ಬೇರೆ ಅಡಿಕೆಲೆಗಳನ್ನು ಇಟ್ಟು ಗುರು ಪರಮಗುರು ಪರಮೇಷ್ಠಿ ಗುರು ಅಂತ ಹೇಳಿ ನಮಗೆ ಮೂರು ಜನ ಗುರುತ್ರಯರಿರ್ತಾರೆ. ಆ ಗುರುತ್ರಯರ ಪೂಜೆಯನ್ನು ಮಾಡುವಂತಹ ಶುಭ ಸಂದರ್ಭ ಇದಾಗಿರುತ್ತೆ. ಅದರಿಂದ ಎರಡು ತೆಂಗಿನಕಾಯಿ, ಎರಡು ತಾಂಬೂಲಗಳು, ನೂರ ಹದಿನಾರರ ಸಂಖ್ಯೆಯಲ್ಲಿ ದಕ್ಷಿಣೆಯನ್ನ ಗುರುನಾಥರಿಗೆ ಸಮರ್ಪಣೆ ಮಾಡೋದು ಬಹಳ ವಿಶೇಷ ನಾಳೆ. ಇದರಿಂದ ಏನು ಪರಿಹಾರ ಸಿಕ್ಕತ್ತೆ? ಪಿತೃ ಸಂಬಂಧವಾದ ದೋಷಗಳಿದ್ರೆ ಅದು ನಿವಾರಣೆ ಆಗುತ್ತೆ, ಸಾಲದ ಬಾಧೆಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿರತಕ್ಕಂತಹ ಯಾವುದೇ ವಿಧವಾದ ನಕಾರಾತ್ಮಕ ಶಕ್ತಿಗಳಿದ್ರೂ ಕೂಡ ಅದು ದೂರವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಅಂತಹ ಒಂದು ಶುಭ ಸಂದರ್ಭ ಗುರುಪೂರ್ಣಿಮಾ ಮಹೋತ್ಸವ. ಎಲ್ಲರಿಗೂ ಕೂಡ ಗುರುನಾಥರ ಕೃಪೆ ಅತ್ಯಧಿಕವಾಗಿ ಬಂದು ಎಲ್ಲ ರೀತಿಯಾದ ಬಾಧೆಗಳು, ಕ್ಷೋಭೆಗಳು ನಿವಾರಣೆಯಾಗಿ ಸುಖವಾದ ಶಾಂತಿಯುತವಾದ ನೆಮ್ಮದಿಯ ಜೀವನವನ್ನು ನಡೆಸುವಂತೆ ಗುರುನಾಥರು ಅನುಗ್ರಹ ಮಾಡೇ ಮಾಡ್ತಾರೆ ನಾಳೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.